ಧರ್ಮ ವಿರೋಧಿ ಬುರುಡೆ ಗ್ಯಾಂಗ್ಗೆ shock. Sameer escape, Thimarodi arrest, Mattannanavar ಕಂಗಾಲ್. Dharmasthala ವಿರೋಧಿ ಯೂಟ್ಯೂಬರ್ಸ್ ಈಗ ಶೇಕ್ ಶೇಕ್. ವೀಕ್ಷಕರೇ, ಈ ವಿಚಾರವಾಗಿ ನೀವು ಕರೆ ಮಾಡಿ ಮಾತಾಡಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇದೆ, ನಂಬರನ್ನ ನೋಟ್ ಮಾಡಿಕೊಂಡು ನಿಮ್ಮ ಅಭಿಪ್ರಾಯವನ್ನ ಮುಕ್ತವಾಗಿ ಹಂಚ್ಕೋಬಹುದು. ಈಗ ಸದ್ಯ ಈ ಕ್ಷಣದವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. Dharmasthala ವಿರೋಧಿ ಯೂಟ್ಯೂಬರ್ಸ್ ಶೇಕ್ ಶೇಕ್ ಆಗಿದ್ದಾರೆ. ಆ ಕಡೆ ತಿಮರೋಡಿ ಅರೆಸ್ಟ್ ಆಗಿರುವಂತದ್ದು, ಈ ಕಡೆ ಸಮೀರ್ಗೆ ಬಂಧನದ ಭೀತಿ ಕಾಡಿ ಮನೆಯಿಂದಲೇ ಓಡ್ ಹೋಗಿದ್ದು, ಆಮೇಲೆ ಜಾಮೀನು ಈಗ ಮಂಜೂರಾಗಿದೆ, ಸದ್ಯ ರಿಲೀಫ್ ಆತನಿಗೆ. ಆದ್ರೆ ಈತ ವಿಡಿಯೋ ಯುದ್ಧಕ್ಕೂ ಹೇಳಿದ್ದೇನು, ವಿಡಿಯೋ ಮಾಡಿ ಆದ್ಮೇಲೆ ಹಲ್ಚಲ್ ಸೃಷ್ಟಿ ಆದ್ಮೇಲೆ ಈತ ಹೇಳ್ಕೊಂಡು ಬಂದಿದ್ದೇನು? ನಾವು ಹೇಳೋದು ಸತ್ಯ ಸತ್ಯ ಅಂತಲ್ವಾ? ಸತ್ಯ ಆಗಿದ್ದರೆ ಓಡ್ ಹೋಗುವಂತ ಅಗತ್ಯ ಏನಿತ್ತು? ಎದುರಿಸಬೇಕಾಗಿತ್ತು, ಪೊಲೀಸರ ನೋಟಿಸ್ಗೆ ಉತ್ತರ ಕೊಡಬೇಕಾಗಿತ್ತು. ಬನ್ನಿ ಕರ್ಕೊಂಡು ಹೋಗಿ ನನ್ನ, ನಾನು ಏನೇ ತನಿಖೆ ಬಂದ್ರು ಎದುರಿಸ್ತೀನಿ, ಯಾಕಂದ್ರೆ ನಾನು ಹೇಳಿದ ಸತ್ಯ ನನ್ನ ಹತ್ರ ದಾಖಲೆ ಬೇರೆ ಇದೆ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ ಇವರು, ಕೊಡಿ ಆ ದಾಖಲೆನ, ಓಡ್ ಹೋಗ್ಬೇಕ್ಯಾಕೆ? ಇದು ಈಗ ಜನರಲ್ಲಿ ಮೂಡಿರುವ ಪ್ರಶ್ನೆ. sameer ಇದಕ್ಕೆ ಉತ್ತರವನ್ನ ಕೊಡ್ಬೇಕು. ಆ ಕಡೆ ತಿಮರೋಡಿ ಬಿ ಎಲ್ ಸಂತೋಷ್ ಬಗ್ಗೆ ಅವಹೇಳನ ಮಾತಾಡಿದ್ದ ಕೇಸ್ನಲ್ಲಿ ಬಂಧನ ಆಗಿರುವಂತಹದ್ದು. ನಿರಂತರ ವಿಚಾರಣೆ ನಡೆಸಿದ ನಂತರವೇ ತಿಮರೋಡಿಯನ್ನ ಅರೆಸ್ಟ್ ಮಾಡಲಾಗಿದೆ. ಈ ಕಡೆ sameer ಅರೆಸ್ಟ್ ಆಗ್ತೀನಿ ಅನ್ನೋ ಭಯದಲ್ಲಿ ಓಡೋದ, ಆ ಕಡೆ ಮಟ್ಟಣ್ಣನವರ್ ಕಂಗಾಲಾಗಿರೋದು. ವೀಕ್ಷಕರೇ, ನೀವು ಕೂಡ ಕರೆ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇದೆ, ನೋಟ್ ಮಾಡಿಕೊಂಡು ನಮಗೆ ಕರೆ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಬಹುದು. ಫಸ್ಟ್ ಕಾಲರ್ ರೆಡಿ ಇದ್ದಾರೆ ಬೆಂಗಳೂರಿನಿಂದ ಸುನೀಲ್ ಅಂತ. ಸುನೀಲ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಏನ್ ಹೇಳ್ತೀರಿ ಸುನೀಲ್ ಅವರೇ, Dharmasthala ದ ವಿಚಾರನ ಗಮನಿಸ್ತಾ ಇದ್ದೀರಿ?
ಸರ್ ಸರ್ Dharmasthala ಅಂದರೆ ನಂಬಿಕೆ ಸರ್.
ಹ್ಮ್
ನಮ್ಮ ದೇವರು ಅನ್ನೋದೇ ನಂಬಿಕೆ.
ಹ್ಮ್
ನಮ್ಮ ಇಡೀ ಕರ್ನಾಟಕದಲ್ಲಿ Dharmasthala ಅನ್ನೋದೇ ನಮ್ಮ ಪವಿತ್ರತೆ.
ಹೌದು.
ಏನೇ ಆಗಲಿ, ನಮ್ಮ ಭಯ ಆಗಲಿ, ಮತ್ತೊಂದಾಗಲಿ ಮಗ್ದೊಂದಾಗಲಿ, ಏನೇ ನಮ್ದೊಂದು ನಮ್ದು ಈಡೇರಿಸ್ಬೇಕು ಅಂತ ಹೇಳಿದ್ರೆ ಮಂಜುನಾಥ ಕಾಪಾಡು ಅಂತ ಹೋಗೋದೇ ನಮ್ಮ ಮಂಜುನಾಥನ ಹತ್ರ.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಗೆ ಯಾರೋ ಮೋಸ ಮಾಡಿದ್ರು ಮಂಜುನಾಥ ಅನ್ಕೊಂಡೆ ಮಾಡೋದು, ಅನ್ನ ತಿನ್ಬೇಕಾದ್ರೆ ಮಂಜುನಾಥನೇ ಅನ್ನೋದು
ಹೌದು ಹೌದು.
ಅಲ್ವಾ ಸರ್?
ಹ್ಮ್
ಅಲ್ಲಿ ಮಾಡೋ ಅನ್ನ ಪ್ರಾಸ ಅನ್ನ ಇದನ್ನ ಯಾರು ಸರ್ ಮಾಡ್ತಾರೆ?
ಅದು ಭಕ್ತಿ ಭಾವನೆ.
ಇವ್ರು ಯಾರೋ ಬ ಸರ್, ಇವರು ಒಬ್ಬ ಅನಾಮಿಕ ಬಂದಿದ್ದಾನೆ, ಅವ್ನ ಏಜ್ ಎಷ್ಟು ಗೊತ್ತಿಲ್ಲ, ಬೂಡೆ ತಂದಿದ್ದಾರೆ.
ಹ್ಮ್ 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 ಹ್ಮ್
ಬೂಡೆ ತಂದಿದ ತಕ್ಷಣ ಎಸ್ ಐ ಟಿ ಅಂದಿದ ತಕ್ಷಣ ಎಸ್ ಐ ಟಿ ಮಾಡ್ಬಿಡೋದ ಸರ್?
ಹ್ಮ್
ಅದು ಬುರುಡೆ ಸಿಕ್ತಲ್ಲ ಸರ್, ಅದು ಮಣ್ಣಲ್ಲೇ ಸಿಗ್ಬೇಕಲ್ಲ ಊತಿರೋದು.
ಹ್ಮ್ ಕರೆಕ್ಟ್.
ಅದು ಜಾಗ ಎಲ್ಲಿ ಸಿಕ್ತು ಸರ್? ಆ ಜಾಗ ಫಸ್ಟ್ ನೋಡ್ಬೋದಿತ್ತಲ್ಲ ಸರ್ ಪೊಲೀಸರು.
ಹೌದು, ಇದೇ ಪ್ರಶ್ನೆ ನಾವು ಮಾಡ್ತಾ ಇರೋದು, ಆತನನ್ನ ಯಾಕೆ ವಿಚಾರಣೆಗೆ ಒಳಪಡಿಸ್ಲಿಲ್ಲ ಅಂತ ಹೇಳಿ.
ಹ್ಞೂ ಸರ್. ಇವನು ಸರ್ ಸರ್ ಇನ್ನೊಬ್ಬ ಸರ್, ಅವನು ಮುಸ್ಲಿಂ, ಅವನು ಜಮೀರ್ ಸರ್, ಅವ್ನ ಏಜ್ ಎಷ್ಟು ಸರ್?
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸೌಜನ್ಯ ಕೇಸ್ ಹೇಳ್ತಾನೆ, ಇನ್ನೊಂದು ಹೇಳ್ತಾನೆ, ಎಲ್ಲ ಸತ್ಯ ಹೇಳ್ದಂಗೆ ಹೇಳ್ತಾ ಇದ್ದಾನಲ್ಲ ಸರ್. ಯಾರು ಸರ್ ಕೊಟ್ಟರು ಅವ್ರಿಗೆ ಸಾಕ್ಷಿ ಸರ್?
correct.
ಪೊಲೀಸವ್ರು ಏನು ಮಾಡ್ತಾ ಇದ್ದಾರೆ sir?
Fine, thank you Sunil ಅವರೇ.
ಅವ್ನ ಏಜ್ ಎಷ್ಟು ಸರ್? ಅವನು
ಇನ್ನೊಬ್ಬ ಕಾಲರ್ ರೆಡಿ ಇದ್ದಾರೆ. ಧನ್ಯವಾದ ನಿಮ್ಮ ಅಭಿಪ್ರಾಯ ತಿಳಿಸೋದಕ್ಕೆ. ಸಾಕಷ್ಟು ಕರೆಗಳು ಬರ್ತಾ ಇದೆ, ಎಲ್ಲ ಕರೆಗಳನ್ನ ರಿಸೀವ್ ಮಾಡಬೇಕು, ಮಾತಾಡಬೇಕು. ವಿನಯ್ ಅಂತ ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ನಮಸ್ಕಾರ ವಿನಯ್ ಅವರೇ,
ನಮಸ್ಕಾರ ಸರ್,
ಎಲ್ಲಿಂದ ಕರೆ ಮಾಡಿದಿರಿ ವಿನಯ್ ಅವರೇ?
ಬೆಳಗಾವಿಯಿಂದ ಸರ್.
ಮಾತಾಡಿ ವಿನಯ್, ಏನ್ ಹೇಳ್ತೀರಿ?
ಹೇಳೋಕ್ಕೇನಿಲ್ಲ ಸರ್, ನಾವು ಇದರಲ್ಲಿ ಏನು ನೋಡ್ಬೇಕಂತಂದ್ರೆ ಈ sameer Thimarodi ಇವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಸರ್ಕಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ ಹ್ಮ್
ಆದರೆ ಆಗಿರೋದು ಸೌಜನ್ಯ,
ಹ್ಮ್
ಅದರಲ್ಲಿ ತಪ್ಪಿತಸ್ಥರು ಯಾರು ಗೊತ್ತಾಗಬೇಕಲ್ವಾ?
ಆಗಲಿ, ಗೊತ್ತಾಗಬೇಕು.
ಅದು ತನಿಖೆ ಅದ್ರ ಬಗ್ಗೆ ಆಗಲಿ, ಅದರಿಂದ ಸಿಗಬೇಕಾದ ನ್ಯಾಯ ಸಿಗಲಿ.
ಹ್ಮ್ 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 ಹ್ಮ್
ಹಾಂ, ಅದೊಂದೇ. ಅದು ಅವ್ರು ಸಂತೋಷ್ ರಾವ್ ಆಗಿಲ್ಲ ಅಂತಂದರೆ ಮತ್ತೆ ಮಾಡಿದವರು ಅವ್ರು ಯಾರಾದರೂ ಒಬ್ರು ಬೇಕಲ್ವಾ?
ಹೌದು, ಕರೆಕ್ಟ್.
ಹಾಂ, ಅದ್ರ ಬಗ್ಗೆ ಆಗಬೇಕು.
ಸತ್ಯ ಆಚೆ ಬರಲಿ ಅಂತ ಹೇಳ್ತಿದ್ದೀರಿ.
ಹೌದು, ಇವ್ರ ಬಗ್ಗೆ ತನಿಖೆ ಅವ್ರಿಗೆ.
ಓಕೆ, thank you ವಿನಯ್ ಕರೆ ಮಾಡಿದ್ದಕ್ಕೆ. ಸತ್ಯ ಆಚೆ ಬರಲಿ, ಸೌಜನ್ಯಗೆ ನ್ಯಾಯ ಸಿಗಲಿ. ಸಾಗರ್ ಅಂತ ಹುಬ್ಬಳ್ಳಿಯಿಂದ ಕರೆ ಮಾಡಿದ್ದಾರೆ. ಸಾಗರ್ ನಮಸ್ಕಾರ,
ಸರ್ ನಮಸ್ಕಾರ ಸರ್.
ಏನ್ ಹೇಳ್ತೀರಿ ಸಾಗರ್ ಅವರೇ?
ಸರ್ ಮೊದಲು ನನಗೊಂದು ನನಗೊಂದು ಇದು ಬೇಕಾಗಿತ್ತು ಸರ್. ಏನಂದರೆ ಇವು ಬುರುಡೆ ಅಂತ ತಂದ್ನಲ್ಲ, ಆ ಬುರುಡೆ ಎಲ್ಲಿಂದ ತಂದ?
ಹಾ ಹ್ಮ್
ಆಮೇಲೆ ಇವ್ರು ಏನು ಮೂರು ಮಂದಿ ಇದಾರಲ್ಲ, ಇವರು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ನಾವು ಒಳ್ಳೆ ಜನರಿಗೆ ಹೇಳ್ತೀವಿ. ಇವ್ರು ಕಳ್ಳ ಕುಳ್ಳ ಮ ಅಲ್ಲ ಸರ್ ಒಂದು ನಿಮಿಷ, ಕಳ್ಳ ಕುಳ್ಳ ಮಳ್ಳ ಅಂತಿದ್ದಾರೆ ಇವರು ಮೂರು ಮಂದಿ.
ಅವ್ರಿಗೆ ಯಾಕೆ ಹೋಲಿಸ್ತೀರಿ ಬಿಡ್ರಿ ಅವ್ರನ್ನ. ಹಾ ಹಾ ಹಂಗನ್ರಿ.
ಹಾಂ, ಕಳ್ಳ ಕುಳ್ಳ ಮುಳ್ಳ ಅಂತ ಇದಾರಲ್ಲ, ಈ ಮೂರು ಮಂದಿನ ಬಂಧಿಸಿ ಇವ್ರು ಒದ್ದು ಬಾಯಿ ಬಿಡಿಸಿದ್ರೆ ಎಲ್ಲ ಗೊತ್ತಾಗತ್ತೆ ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಸರ್ಕಾರದಲ್ಲಿ ಒಂದು ಧೋರಣೆ ನಡೆದಿದೆ, ಹಿಂದೂ ಬಂದಿಗಳಿಗೆ ಏನೋ ಒಂದು ಇದನ್ನ ಕೊಡ್ತಾ ಇಲ್ಲ ಇವರು.
ಹ್ಮ್
ಬರೇ ಈ ಒಂದು ಏನೋ ಒಂದು ಇದು ಆಯಿತು ಅಂತಂದು ಎಸ್ ಐ ಟಿ ರಚನೆ ಮಾಡಿದ್ರು ಇವರು, ಒಪ್ತೀನಿ ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಬೇರೆ ಏನಾದ್ರು ಮಾಡ್ತಿದ್ರಾ ಸರ್ ಇವರು?
ಹಾ ಹ್ಮ್
ಹಾಂ, ಒಂದು ವರ್ಷದಲ್ಲಿ ನೇಹಾ ಹಿರೇಮಠ ಅವ್ರಿಗೆ ಪಾಪ ಕೊಲೆ ಆದ್ಲು, ಮರ್ಡರ್ ಆಯ್ತು ಆಕಿದು.
ಹ್ಮ್ ಹ್ಮ್
ಒಂದು ವರ್ಷದಲ್ಲಿ ಆ ಕೋರ್ಟ್ ಇದು ಮಾಡ್ತೀನಿ, ಈ ಕೋರ್ಟ್ ಇದು ಮಾಡ್ತೀನಿ ಅಂತ ಹೇಳಿದ ಸರ್ಕಾರ ಇನ್ನೂವರೆಗೂ ಅವಳು ಒಂದು ಇದನ್ನೂ ಕೊಡ್ತಾ ಇಲ್ಲ.
ಮಾಡಿಲ್ಲ. ಹ್ಮ್ ಹ್ಮ್
ಹಾಂ, ಮತ್ತೆ ಏನು ಮತ್ತೆ ಇದು ಸರ್ಕಾರ ಎದಕ್ಕೆ ಸರ್? ಇದು ಏನು ಉಪಯೋಗ ಸರ್ ಸರ್ಕಾರ sir?
Correct correct. Thank you Sagar ಅವರೇ. ಇನ್ನ ಪೂಜಾ ಅಂತ Dharmasthala ದಿಂದಾನೇ ಕರೆ ಮಾಡಿದ್ದಾರೆ. ನಮಸ್ಕಾರ ಪೂಜಾ ಅವರೇ.
ನಮಸ್ತೆ ಸರ್.
ನಿಮ್ಮೂರಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ, ಈಗ ಈ ಮಟ್ಟಿನ ಅಪ್ಡೇಟ್ಸ್ ಏನ್ ಹೇಳ್ತೀರಿ?
ಸರ್, ನಾವಿದನ್ನು ಸ್ವಾಗತಿಸ್ತೇವೆ ಗ್ರಾಮಸ್ಥರು. ಯಾಕಂದ್ರೆ ಬಹುಶಃ ನಮ್ಮ ಒಂದು ಅಭಿಪ್ರಾಯ ಏನಿದೆ, ಗ್ರಾಮದಲ್ಲಿ ಹೀಗಾಗ್ತಿದೆ ಅಂತ ಯಾರೋ ಗ್ರಾಮದ ಹೊರಗಿನವರು ಬಂದು, ಗ್ರಾಮ ಅಂದ್ರೆ ತಾಲೂಕು ಅಲ್ಲ, ಅದಕ್ಕಿಂತ ಹೊರಗಿನವರು ಬಂದು ನಿಮ್ಮ ಗ್ರಾಮದಲ್ಲಿ ಹೀಗಾಗ್ತಿದೆ ಅಂತ ಹೇಳಿ ನಮಗೆ ಅಡ್ವೈಸ್ ಮಾಡುವಂತ ಪರಿಸ್ಥಿತಿ ಬಂದಿತ್ತು.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಸೊ ಈ ಬೆಳವಣಿಗೆಯನ್ನು ನಾವು ಸ್ವಾಗತಿಸ್ತೇವೆ. ಯಾವುದೋ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಹೇಳಿದ್ರೆ ಅದು ಎಕ್ಸೆಪ್ಟಬಲ್ ಅಲ್ವಾ ಅಲ್ವಾ ಸರ್?
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ನಮಗೂ ಈಗ ಹೇಗಾಗಿದೆ ಹೇಳಿದ್ರೆ, ನಮ್ಮ ಭಾವನೆಗಳ ಮೇಲೆ ಇವರು ಸವಾರಿ ಮಾಡ್ತಿದ್ರು ಇಷ್ಟು ಟೈಮ್. ಇದು ಬಹಳ ಹಿಂದೆ ಆಗ್ಬೇಕಿತ್ತು.
ಬರೋಬರ್. ಹ್ಮ್ ಹ್ಮ್ ಹ್ಮ್
ಇಂಡೈರೆಕ್ಟ್ ಆಗಿ ಸರ್ಕಾರದ ಒಂದು ಕುಮ್ಮಕ್ಕು ಕೂಡ ಇರೋದ್ರಿಂದಾಗಿ ಇವರಿಷ್ಟು ಮುಂದುವರಿಯೋದಕ್ಕೆ ಸಾಧ್ಯ ಆಯ್ತು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಹ್ಮ್
ಈಗ ನೀವು ನೋಡ್ಕೊಂಡು ಹೋದ್ರೆ ಇವರ ಸ್ಟೇಟ್ಮೆಂಟ್ಗಳನ್ನು ನೋಡಿ ಸರ್, ಮಟ್ಟಣ್ಣನವರು ಹೇಳ್ತಾರೆ Dharmasthala ದ ಅರ್ಧ ಶೇಕಡದಷ್ಟು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ ಅಂತ.
ಹ್ಮ್
ಇದನ್ನ ನಾವೆಲ್ಲ ನಮ್ಮ ಭಾವನೆಗಳನ್ನ ನಾವು ಯಾರ ಹತ್ರ ಹೇಳ್ಬೇಕು ಹೇಳಿ ಸರ್?
ಹ್ಮ್ ಹ್ಮ್
ನಮ್ಮಲ್ಲಿ ಯಾರು ಒಪಿನಿಯನ್ ಕೇಳೋದಿಲ್ಲ. ಯಾರೋ ಒಬ್ಬ ಯೂಟ್ಯೂಬರ್ ಅರೆಬೆಂದ ಕಾಳುಗಳು ಬಂದು ಅವರಷ್ಟಕ್ಕೆ ಅವರೇ ಬೈಟ್ ಕೊಡ್ತಾರೆ, Dharmasthala ದಲ್ಲಿ ಕೊಲೆ ಆಗ್ತದೆ, ಅದಾಗ್ತದೆ.
ಹ್ಮ್ ಹ್ಮ್
ನಮಗೆ ಈ ಗ್ರಾಮದಲ್ಲಿ ನಮ್ಮ ಅಸ್ತಿತ್ವದ ಪ್ರಶ್ನೆ ಏನು? ನಮ್ಮನ್ನು ಕೇಳ್ತಾರೆ ಹೊರಗಿನವರು, ನಿಮ್ಮ ಗ್ರಾಮ ಸೇಫ್ಟಿ ಇಲ್ವಾ, ಅಲ್ಲಿರುವ ಲೇಡೀಸಿಗೆ ಸೇಫ್ಟಿ ಇಲ್ವಾ ಅಂತ.
ಹ್ಮ್ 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 ಹ್ಮ್
ನಾವು ಹೇಗೆ ಆನ್ಸರ್ ಮಾಡಬೇಕು? ನಮ್ಮ ಮನೆಯ ಮಕ್ಕಳು ಸ್ಕೂಲಿಗೆ ಹೋಗ್ತಿದ್ರೆ ಇಲ್ಲಿ ಈಗ ಅಗಿಯುವುದಿರ್ಬೋದು, ಇದಿರ್ಬೋದು, ನಮ್ಮೆಲ್ಲ ಒಂದು ಸಾಮಾಜಿಕ ವಾತಾವರಣ ಹಾಳಾಗಿದೆ ಸರ್.
ಕರೆಕ್ಟ್. ಹಾ
ಈಗ ನಮ್ಮ ಊರಲ್ಲಿ ಹೇಳುದಾದ್ರೆ, ನಮ್ಮ ಊರಿನಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳಾಗ್ತಿದೆ, ಬೇರೆ ಬೇರೆ ಕಾರ್ಯಕ್ರಮ ಇತ್ತು ಅಂತ ಹೇಳಿ ಹಿಂದೆ ಹೆಸರಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಇಂಥ ಒಂದು ನಾಲ್ಕೈದು ಜನರಿಂದಾಗಿ ಇಡೀ ದೇಶವ್ಯಾಪಿ ನಮ್ಮ ಒಂದು ಊರಿನ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುವ ಹಾಗೆ ಆಗಿದೆ ಸರ್.
ಹ್ಮ್ ನಿಮ್ಗೆ ಅನಿಸ್ತಾ ಇದೆಯಾ ಪೂಜಾ ಅವರೇ, ಯೂಟ್ಯೂಬರ್ಸೇ Dharmasthala ಹೆಸರನ್ನ ಹಾಳು ಮಾಡಿದ್ರು ಅಂತ?
ಸರ್ ಖಂಡಿತವಾಗಿ ಸರ್, ಖಂಡಿತವಾಗಿಯೂ ಯೂಟ್ಯೂಬರ್ಸ್ಗಳ ಒಂದು ಕೆಟ್ಟ ಮನಸ್ಥಿತಿಯಿಂದಾಗಿ, ಕೇವಲ ವ್ಯೂ ಅನ್ನ ಸಂಪಾದಿಸಬೇಕು ಅನ್ನುವಂಥವರ ಒಂದು ಕೆಟ್ಟ ಮನಸ್ಥಿತಿಯಿಂದಾಗಿ ಇವತ್ತು Dharmasthala ದ ಪರಿಸ್ಥಿತಿ ಹೀಗಾಗಿದೆ ಸರ್.
ಹ್ಮ್
ಇನ್ನೊಂದೇನು ಹೇಳಿದ್ರೆ, Dharmasthala ದಲ್ಲಿರುವಂತಹ ಆಡಳಿತ ವ್ಯವಸ್ಥೆ ಇರ್ಬೋದು, ಬೇರೆ ವಿಷಯಗಳಿರ್ಬೋದು, ಅವ್ರು ಯಾವತ್ತೂ ಕೂಡ ಇಂತಹ ನೆಗೆಟಿವಿಟಿ ವಿಷಯಗಳ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ನಾವು ಯಾವತ್ತು ತಪ್ಪು ಮಾಡದವರು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬರುದಿಲ್ಲ ಸರ್. ಅದನ್ನ ಇವರು ಅಡ್ವಾಂಟೇಜ್ ಆಗಿ ತಕೊಂಡ್ರು.
ಹ್ಮ್ ಪೂಜಾ ಅವ್ರೆ, ಇನ್ನೊಂದು ವಿಚಾರ ನಿಮಗೆ ಗೊತ್ತಾಗಿರ್ಬೋದು.
ಕೇವಲ ಇವರ ವ್ಯೂ.
ಈಗ ಅರೆಸ್ಟ್ ಮಾಡೋದಕ್ಕೆ ಬರ್ತಾ ಇದ್ದಂಗೆ ಪೊಲೀಸರು ಈ sameer ಓಡೋಗ್ಬಿಟ್ಟ.
ಹಾ ಹ್ಮ್
ಈತ ಹೇಳ್ತಾ ಇದ್ದದ್ದೇನು, ನಾನು ಹೇಳ್ತಾ ಇರೋದು ಸತ್ಯ ಸತ್ಯ ಅಂದ್ಮೇಲೆ ಓಡಾಕ್ ಹೋಗ್ಬೇಕು, ಎದುರಿಸ್ಬೇಕಾಗಿತ್ತಲ್ವಾ ತನಿಖೆನಾ?
ಹೌದು ಸರ್, ಎಕ್ಸ್ ಸರ್ ಒಂದು ಒಂದು ವಿಷಯ ಅದು ಸರ್, ಒಂದು ವಿಷಯ ಅದು ಸರ್. ಇನ್ನೊಂದು, ಈಗ ಎಲ್ಲ ಪ್ರಕರಣದಲ್ಲಿ ಇವ್ರು ಹೇಳ್ತಾರೆ ನಮ್ಮಲ್ಲಿ ದಾಖಲೆ ಇದೆ, ಕಿಸೆಯಲ್ಲಿದೆ, ಕೈಯಲ್ಲಿದೆ, ಮೊಬೈಲಲ್ಲಿದೆ ಅಂತ.
ಹ್ಮ್
ಇವರಿಗೆ ಕೊಡ್ಲಿಕ್ಕೆ ಯಾರು ಸರ್ ತೊಂದರೆ ಆಗಿರೋದು? ನಾವು Dharmasthala ದ ಗ್ರಾಮಸ್ಥರು ನಿಲ್ತೇವೆ, ಇವರಿಗೆ ಸಪೋರ್ಟ್ ಮಾಡ್ತೇವೆ.
ಹಾ ಕರೆಕ್ಟ್.
ನಮ್ಮ ಠಾಣೆಗೆ ಬಂದು ಕೊಡ್ಲಿ ಇವರು ಇವರಲ್ಲಿರುವ ರಿಪೋರ್ಟ್ಗಳನ್ನ.
ಹ್ಮ್ ಹ್ಮ್
ಇವ್ರು ಯಾಕೆ ಈ ರೀತಿ ಕಣ್ಣ ಮುಚ್ಚಾಲೆ ಮಾಡುದು? ನಮ್ಮ ಒಂದು ಊರಿನ ಘನತೆಯನ್ನ ಇವರು ಹಾಳು ಮಾಡುವಾಗ ನಾನು ಇವರಿಗೆ ಓಪನ್ ಆಗಿ ಹೇಳ್ತಾ ಇದ್ದೇನೆ, ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ನಿಲ್ತೇವೆ ಇವರಿಗೆ.
ಹ್ಮ್ ಹ್ಮ್
ಇವರು ಹೋಗಿ ಸ್ಟೇಷನ್ ಅಲ್ಲಿ ಏನೇನು ಇವರಲ್ಲಿ ರಿಪೋರ್ಟ್ಸ್ ಇದೆ ಎಲ್ಲವನ್ನ ಕೊಡ್ಲಿ. ಹದಿಮೂರು ವರ್ಷದ ಇವರ ನವರಂಗಿ ಆಟವನ್ನು ಇವ್ರು ನಿಲ್ಲಿಸ್ಲಿ ಅಂತ ನಾವು ಹೇಳುದು ಸರ್.
ಹ್ಮ್ ತಿಮರೋಡಿ ಅರೆಸ್ಟ್ ಬಗ್ಗೆ ಏನ್ ಹೇಳ್ತೀರಿ ಪೂಜಾ ಅವರೇ?
ಸರ್ ಸ್ವಾಗತಾರ್ಹ ಸರ್. ಒಬ್ಬ ವ್ಯಕ್ತಿ ತಾನು ತನ್ನ ಸ್ವಾತಂತ್ರ್ಯದ ಲಿಮಿಟೇಷನ್ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ಇಲ್ಲಿ ಸ್ವಾತಂತ್ರ್ಯ ಹರಣ ಆಗ್ತಾ ಇದೆ. ಒಬ್ಬ ಘನತೆವೆತ್ತ ವ್ಯಕ್ತಿಯ ಬಗ್ಗೆ ಮಾತಾಡ್ತಿರುವವರು ಯಾರು ಕೂಡ ಸರ್ ಉತ್ತಮ ಹಿನ್ನೆಲೆಯಿಂದ ಬಂದವರಲ್ಲ.
ಹ್ಮ್
ಒಬ್ಬಾತ ಪೊಲೀಸ್ ಕೆಲಸದಲ್ಲಿದ್ದು ತನ್ನ ಕೆಲಸಕ್ಕೆ ನಿಷ್ಠೆ ಇಲ್ಲದೆ ಹೊರಗಡೆ ಬಂದವ, ಒದ್ದು ಹೊರಗಡೆ ಹಾಕಿರುವುದು. ಇನ್ನೊಬ್ಬಾತ ರೌಡಿ ಹಿನ್ನೆಲೆ ಇರುವವ, ಮತ್ತೊಬ್ಬಾತನನ್ನು ನೋಡಿದ್ರೆ ಆತನಿಗೆ ಹಿನ್ನೆಲೆ ಇಲ್ಲ. ಇಂಥವರೆಲ್ಲ ಸೇರ್ಕೊಂಡು ಮಾತಾಡುವಂಥದ್ದು. ಇನ್ನು ಹುಟ್ಟಿಕೊಂಡ ಕ್ಯಾರೆಕ್ಟರ್ಗಳ ಬಗ್ಗೆ ನೋಡಿದ್ರೆ ಹುಟ್ಟಿ ಅಸ್ತಿತ್ವದಲ್ಲೇ ಇಲ್ಲ ಅನ್ನುವಂತಹ ವ್ಯಕ್ತಿತ್ವಗಳನ್ನು ಕರ್ಕೊಂಡು ಬಂದು ಅಲ್ಲಿ ಕಾಣೆಯಾಗಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಈಗ ನಾನು ಹೇಳುದು ಸರ್, ನಾನು Dharmasthala ದ ಒಂದು ಸಂಸ್ಥೆಯಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದೇನೆ. ನಾನು ಹೇಳುದು ಮಹಿಳೆಯರಿಗೆ ಸೇಫ್ಟಿ ಇಲ್ಲ ಅನ್ನೋದಾದ್ರೆ ನಮಗದು ಫೀಲ್ ಆಗ್ಬೇಕಲ್ಲ ಸರ್.
ಹಾ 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 correct
ಕಳೆದ ಇಷ್ಟು ವರ್ಷದಿಂದ ಇಲ್ಲಿ ಹುಟ್ಟಿ ಬೆಳೆದಿದ್ದೇವೆ ನಾವು, ನಮಗೆ ಫೀಲ್ ಆಗ್ಬೇಕಲ್ಲ ಫಸ್ಟಿಗೆ ಅಲ್ಲಿ ಸೇಫ್ಟಿ ಇಲ್ಲ ಅನ್ನುವಂಥದ್ದು.
correct hundred percent correct.
ಇದು ಯಾರು ಹೊರಗಡೆ ಕೂತ್ಕೊಂಡು ಅಲ್ಲಿ ಸೇಫ್ಟಿ ಇಲ್ಲ ಅಲ್ಲಿ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ನಮಗುಂಟಲ್ಲ ಸರ್, ನಮ್ಮ ಊರನ್ನ ನಾವು ಈ ಹೊತ್ತಿಗೆ ನಾವು ಸ್ಪಷ್ಟೀಕರಣ ಕೊಟ್ಕೊಳ್ಳೋದು ಕಷ್ಟ ಆಗ್ತಿದೆ ಇಲ್ಲಿ ಬದುಕುವಾಗ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್.
ಹೌದು ಸರ್, ನಮ್ಮ ಮಾನಸಿಕ ಸ್ಥಿತಿ ಹಾಳಾಗಿದೆ ಇದರಿಂದಾಗಿ.
ಹ್ಮ್
ಹಾಗಾಗಿ ಇದು ಸ್ವಾಗತಾರ್ಹ. ಇಷ್ಟೇ ಅಲ್ಲ ಸರ್, ಇದರಲ್ಲಿರುವಂಥ ಎಲ್ಲ ಯೂಟ್ಯೂಬರ್ಗಳು, ಯಾಕಂದ್ರೆ ನಾನು ಕೂಡ ಮಾಧ್ಯಮ ಓದಿದ್ದೇನೆ, ಈಗ ಸ್ಯಾಟಲೈಟ್ ಚಾನೆಲ್ಗಳೇನಿದೆ ಇವೆಲ್ಲಕ್ಕೂ ನನ್ನ ಬೆಂಬಲವೂ ಇದೆ.
ಹ್ಮ್
ಆದ್ರೆ ಇಂತಹ ಒಂದು ಸುಳ್ಳು ಸುಳ್ಳು ಸುದ್ದಿಗಳನ್ನ ಸೃಷ್ಟಿಸಿ ಹಾಕುವವರಿಗೆ ಇದೊಂದು ಪಾಠ ಆಗ್ಬೇಕು ಸರ್.
ಪೂಜಾ ಅವರೇ, ನಿಮ್ಮ ಆಕ್ರೋಶದ ನುಡಿಗಳಲ್ಲಿ ನೀವು ಆ ಕ್ಷೇತ್ರದ ವಿಚಾರವಾಗಿ ಆಗ್ತಾ ಇರೋ ಅಪಪ್ರಚಾರದ ಬಗ್ಗೆ ಎಷ್ಟು ನೊಂದಿದ್ದೀರಿ, ಎಷ್ಟು ಬೇಜಾರಾಗಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ.
ಖಂಡಿತವಾಗಿಯೂ ಸರ್, ಖಂಡಿತವಾಗಿಯೂ. ಯಾಕಂದ್ರೆ ಇಲ್ಲಿನ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ
ಮುನ್ ಮುಂದೆ ನಮ್ ಬರುವಂತ ಮಕ್ಕಳಿಗೆ ಇದೆಲ್ಲ ಒಂದು ಅಷ್ಟೇ ಫೋಟೋದಲ್ಲಿ ತೋರಿಸ್ತೀವಲ್ಲ ಈಗ, ಆ ತರ ಆಗ್- ಆಗ್ಬಿಡತ್ತೆ ಹೊರತು ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ.
ಹ್ಮ್
ತುಂಬಾ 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 ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ನಾನು ಫಸ್ಟ್ ಇಂದ ಫಾಲೋ ಮಾಡ್ತಾ ಇದ್ದೀನಿ ನಿಮ್ ಮೀಡಿಯಾನ.
ಹ್ಮ್
ನೀವು ಪ್ರತಿಯೊಂದು ಹೇಳ್ತಾ ಬರ್ತಿರೋದು ಸತ್ಯನೇ ಆಗ್ತಾ ಇದೆ.
ಹ್ಮ್ ಎಸ್
ಹ್ಮ್ ಇವ್ರು ಒಂದೊಂದು ಹುಟ್ಟುಕತೆನ ಹೇಳ್ಕೊ ಬರ್ತಾ ಇದಾರೆ.
ಹ್ಮ್
ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್ ಮಾಡ್ಬೇಕಾಗಿದ್ದು ಈಗಲ್ಲ, ಮುಂಚೆನೆ ಮಾಡ್ಬೇಕಿತ್ತು, ತುಂಬಾ ಡಿಲೇ ಮಾಡಿದ್ರು. ಇದು ಇನ್ ಇನ್ನು ಉಳಿದಿರ್ತಕ್ಕಂಥವ್ರ ಹಿಂದ್ಗಡೆ ಎಲ್ಲರನ್ನೂ ಅರೆಸ್ಟ್ ಮಾಡ್ಬೇಕು, ಯಾರನ್ನೂ ಬಿಡಬಾರ್ದು ಸರ್, ಯಾರನ್ನೂ ಬಿಡಬಾರ್ದು.
ಓಕೆ, fine.
ಇದನ್ನು ಇಲ್ಲಿಗೆ ಅಂತ್ಯ ಮಾಡ್ಬಿಡ್ಬೇಕು.
Thank you Rahul ಅವರೇ ಕರೆ ಮಾಡಿದ್ದಕ್ಕೆ.
ಇನ್ನಷ್ಟು ಕರೆಗಳನ್ನ ಸ್ವೀಕರಿಸ್ತೀವಿ, ಸಾಕಷ್ಟು ಕಾಲ್ಸ್ ಬರ್ತಾ.